ನಮಸ್ಕಾರ, ನಾನು ನಿಮ್ಮ sukrutwagle. Cinema Guru YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮೇಡಮ್, ಇವಾಗ ಒಂದು ಆಲ್ರೆಡಿ ಇಬ್ಬರು ಸ್ಟಾರ್ಗಳ ಜೊತೆ ಆ್ಯಕ್ಟ್ ಮಾಡಿದ್ದೀರಾ. ಸೊ ನಿನ್ನೆ druva sarjaದೊಂದು ಪ್ರೆಸ್ ಮೀಟ್ ಆಯಿತು.
ಹೌದು.
ಅವರು ಮತ್ತು sudeep sir ಇಬ್ಬರ ಜೊತೆ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರಿಬ್ಬರ ಅನುಭವಗಳು ಹೇಗಿತ್ತು? sudeep sir ಅಂದರೆ ಬಿಗ್ ಸ್ಟಾರ್, ಅಂದರೆ ನೀವು ಹೇಳಿದಂಗೆ darshan sir ಹೇಗೆ ಒಂದು ಪಿಲ್ಲರು, ಹಾಗೆ sudeep sir pillar.
sudeep sir, ಹೌದು. Sudeep sir after Kamal Haasan sir, I think perfection in all crafts. ಆಮೇಲೆ ಎಲ್ಲ ಇಂಡಸ್ಟ್ರಿ ನೋಡಿ ಬಂದಿರೋರು. ಇಂಡಸ್ಟ್ರೀಲಿ ಅಂದರೆ ಫಿಲ್ಮ್ ಮೇಕಿಂಗಲ್ಲಿ ಬೇಕಾಗಿರೋ 24 ಕ್ರಾಫ್ಟ್ಸನ್ನು ಅವರು ಅರಗಿಸ್ಬಿಟ್ಟು ನುಂಗಿದ್ದಾರೆ.
ಈಗ ನಟನಲ್ಲಿ ನಟ ಭಯಂಕರ ಅಂತಲೇ ಹೇಳ್ಬೋದು ಅವರು.
Is like sir, ಹಾಂ, he is perfectionist. Music ಇರಲಿ, ಡೈರೆಕ್ಷನ್ ಇರಲಿ, ಏನೇ ಕಾನ್ಸೆಪ್ಟ್ ಬರಲಿ, 24 ಕ್ರಾಫ್ಟ್ಸಲ್ಲೂ ಅವ್ರ ಪರ್ಫೆಕ್ಷನ್ ಇದೆ ಅವ್ರಿಗೆ. ಸೊ ಸರಸ್ವತಿ ಪುತ್ರ ವರ್ಕಿಂಗ್ ವಿತ್ ಹಿಮ್ ಅಂದರೆ ಆಲ್ಮೋಸ್ಟ್ ಲೈಕ್ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಎನ್ರೋಲ್ ಮಾಡೋದು ಒಂದೇ, ಅವ್ರ ಹತ್ರ ವರ್ಕ್ ಮಾಡೋದು ಒಂದೇ.
ಕೆಲಸ ಮಾಡ್ದ.
ಸೊ ನಾನು I am a blessed person. ನಾನು ಮಾತ್ರ ಅಲ್ಲ, ಮ್ಯಾಕ್ಸಲ್ಲಿ ವರ್ಕ್ ಮಾಡೋರು ಎಲ್ಲರೂ ಅದೇ ಹೇಳೋದು, that we are blessed that Sudeep sir ಜೊತೆ ನಮ್ಗೆ ವರ್ಕ್ ಮಾಡೋ ಈ ಒಂದು ಆಪರ್ಚುನಿಟಿ ಸಿಕ್ತು ಅಂತ. ಆ್ಯಂಡ್ ಸಿನಿಮಾನೂ ಅದ್ಭುತವಾಗಿದೆ, ಫುಲ್ ಸ್ವ್ಯಾಗಲ್ಲಿದೆ.
ಓಕೆ.
ಇನ್ನು ಮಾರ್ಟಿನ್ ಬಗ್ಗೆ ಹೇಳೋದಾದರೆ druva sarja ಅಂದರೆ he's a star, super star, national action prince.
ಹೌದು,
ಈಗ ಸಿನಿಮಾ ವರ್ಲ್ಡ್ ಸಿನಿಮಾಗೂ ಮೂಡ್ ಬರ್ತಿದೆ. ಅಂಥ ಒಂದು ವ್ಯಕ್ತಿ ಎಷ್ಟು ಅಂದರೆ he's like one simple person.
simple guy.
ಅಂದರೆ ನಿಮಗೆ ಕಾಲೇಜಲ್ಲಿ ನಿಮ್ಮ ಬೆಸ್ಟ್ ಫ್ರೆಂಡ್ ಹೇಗಿರ್ತಾರೆ, ಒಂದು ಫ್ರೆಂಡ್ ಕ್ಲಾಸ್ಮೇಟ್ ಹೇಗಿರ್ತಾರೆ, ಆ ರೀತಿ ಆ ವೈಬ್, ಆ ರೀತಿ ಒಂದು ಆ್ಯಟಿಟ್ಯೂಡ್ ಅವ್ರದ್ದು.
ಹೌದೌದು ಹೌದೌದು
ಆ್ಯಂಡ್ ಸಖತ್ ಪೇಷಂಟಾಗಿ ಒಂದು ಎಷ್ಟೇ ಶಾರ್ಟ್ ಇದ್ರು, ಏನೋ ಒಂದು ಪ್ರಾಬ್ಲಮ್ ಆಗಿ ಏನೋ ಇನ್ನೊಂದು ಆ್ಯಕ್ಷನ್ ಬೇಕು, ಆ ಫ್ಲಿಪ್ ಬೇಕು ಅಂದ ಅಷ್ಟೇ ಡೆಡಿಕೇಶನಿಂದ, ಅಷ್ಟೇ ಇಂಟ್ರೆಸ್ಟಿಂದ ಮಾಡ್ತಿದ್ರು.
ಮಾಡ್ತಾಯಿದ್ರು.
ಸೊ ಆ ಒಂದು ಡೆಡಿಕೇಶನಲ್ಲಿ ಆ ಒಂದು ಅಂದರೆ ಕಲಿಯೋಕ್ಕೆ ಈಗಲೂ ರೆಡಿ.
ಹ್ಞೂ ಹ್ಞೂ
ಅಂದರೆ ಇಷ್ಟು ಹಿಟ್ ಕೊಟ್ಟರು ಈಗಲೂ ಏನಾದರೂ ಯಾರಾದರೂ ಬಂದು ಏನು ಹೇಳಿದರೆ, ಈಗ ನಾನೇ ಏನೋ ಒಂದು ಪಾಯಿಂಟ್ ಕೊಟ್ಟರು he is ready to listen to it. ನಾನು ಕೊಟ್ಟಿಲ್ಲ, ಬಟ್ ಆ ಆ ಆ ಒಂದು ಸ್ಟೂಡೆಂಟ್ ಸ್ವಭಾವ ಅವ್ರಿಗೆ ಇನ್ನೂ ಇದೆ, that I want to learn, I want to be perfect, ಗ್ರಹಿಸ್ಕೋಬೇಕು ನಾನು ಅದನ್ನು, ಆ ಒಂದು ಪ್ಯಾಷನ್ ಅವರಲ್ಲಿದೆ druva sarjaದಲ್ಲಿ.
ಓಕೆ ಓಕೆ ಓಕೆ. ಅಷ್ಟು ಈಗ. ಓಕೆ ಮೇಡಮ್, ಆ್ಯಕ್ಚುಲಿ ಮೂರು ಸಿನಿಮಾಗಳು ಒಟ್ಟೊಟ್ಟಿಗೆ ಬರ್ತಾ ಇದೆ. So all the best.
Thank you.
Kapati.
So Dayal Padmanabhan ಅವ್ರ ಪ್ರೊಡಕ್ಷನಲ್ಲಿ ರವಿ ಆ್ಯಂಡ್ ಚೇತನ್ ಇಬ್ಬರು ಡೈರೆಕ್ಟರ್ಸ್, ಇವರ ನೇತೃತ್ವದಲ್ಲಿ ಇದು ಮೂಡ್ ಬರ್ತಿದೆ, ಮೂಡ್ ಬಂದಿದೆ. <laughs> ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಪಾತ್ರದ ಬಗ್ಗೆ ಹೇಳೋದಾದರೆ ಒಂದು ಅಂಡರ್ ಪ್ಲೇ ಅಂತ ಹೇಳ್ಬೋದು. ಇಲ್ಲಿ ಬೇಕಾಗಿದ್ದಿದ್ದು ಒಂದು ವಿಕ್ಟಿಮ್, ಅಂದರೆ ಡಾರ್ಕ್ ವೆಬ್ ಫ್ರಾಡ್ಗೆ ವಿಕ್ಟಿಮ್ ಆಗಿರೋ ಒಂದು ವ್ಯಕ್ತಿ, ಒಂದು ಹುಡುಗಿ, ಅವಳು ಹೇಗೆ ಇದನ್ನು ಕೋಪಪ್ ಮಾಡ್ತಾಳೆ ಅನ್ನೋದು ಈ ಕಾನ್ಸೆಪ್ಟ್.
ಓಕೆ.
ಈಗ ನೀವೆಲ್ಲ ಕಡೆ ನೋಡ್ಬೋದು, ಸ್ಕ್ಯಾಮ್ಸ್ ನಡೀತಿರೋದು ಅಥವಾ ಫ್ರಾಡ್ ಆಗ್ತಿರೋದು ಎಲ್ಲ ಮೊಬೈಲಲ್ಲಿ ಒಂದು ಲಿಂಕ್ ಕಳಿಸ್ತಾರೆ, ಇಲ್ಲ ವಾಟ್ಸಪ್ ಕಾಲ್ ಬರುತ್ತೆ.
ಹೌದು
ಆ ಕಾಲ್ 15 ನಿಮಿಷಕ್ಕೆ ನಿಮ್ಮದು ಬ್ಯಾಂಕ್ ಅಕೌಂಟ್ ಕ್ಲಿಯರ್ ಆಗಿರುತ್ತೆ. <laughs> ಸೊ ಸೊ ಪ್ಲಸ್ ನೀವು ಸ್ವಲ್ಪ ಟೈಮ್ ಹಿಂದೆ ನೋಡೋಕೆ ಹೋದರೆ ಬ್ಲೂ ವೇಲ್ ಅಂತ ಒಂದು ಗೇಮ್ ಬಂತು.
ಹೌದು, ಎಷ್ಟು ಆ ಥರ ಪ್ರಕರಣ ನೋಡಿದೀವಿ. ಓಕೆ.
ಅದರಲ್ಲಿ ಏನಾಗ್ತಿತ್ತು, ಚಿಕ್ಕ ಚಿಕ್ಕ ಮಕ್ಕಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಹೇಳೋರು, ಇದು ಮಾಡು, ಆ ಟಾಸ್ಕ್ ಮಾಡು, ಈ ಟಾಸ್ಕ್ ಮಾಡು ಅಂತ. Last task, final task suicide ಮಾಡ್ಕೊಂಡು ಸಾಯೋದು.
ಹಾಂ,
ಇದು ಸ್ವಲ್ಪ ನೀವು ರಿಸರ್ಚ್ ಮಾಡಿದರೆ, ಬ್ಲೂ ವೇಲ್ ಡೆತ್ ಅಂತ ರಿಸರ್ಚ್ ಮಾಡಿದರೆ ಇದ್ರ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಡಾರ್ಕ್ ವೆಬ್ ಅನ್ನೋದು ವೆರಿ, ಹೆಸರೇ ಹೇಳ್ದಂಗೆ ಡಾರ್ಕ್ ಕ್ರೈಮ್.
ಅಂದರೆ ಈಗಿನ ಜನ್ರೇಷನ್ಗೆ ಕ್ಯಾಚಿ ಆಗೋಂಥದ್ದು ಕಾನ್ಸೆಪ್ಟ್ ಅದು.
ಕ್ಯಾಚ್ ಈಗಿನ ಜನ್ರೇಷನ್ ಅಂತ ಅಲ್ಲ, ಇಂಟರ್ನೆಟ್ ಯೂಸ್ ಮಾಡೋರು ಎಲ್ಲರೂ ಈ ಸಿನಿಮಾ ಒಂದ್ಸತಿ ನೋಡಬೇಕು. Because dark web ಅಂತ ನೀವು ಗೂಗಲಲ್ಲಿ ರಿಸರ್ಚ್ ಮಾಡೋಕ್ಕೆ ಹೋದರೆ ರಿಸ್ಕಿ. ಯಾಕಂದರೆ ನಿಮ್ಮ IP address ಅಥವಾ ನಿಮ್ಮ ವೈಫೈ ಗೊತ್ತಾಗ್ಬಿಟ್ರೆ ಹ್ಯಾಕ್ ಮಾಡ್ಬೋದು. Because ಅಲ್ಲಿರೋರೆಲ್ಲ ಪ್ರೊಫೆಷ್ನಲ್ ಹ್ಯಾಕರ್ಸ್. ಸೊ ಈ ಸಿನಿಮಾದಲ್ಲಿ ಏನಂದರೆ, ಈಗ ಎಲ್ಲರೂ ಇಂಟರ್ನೆಟ್ ಯೂಸ್ ಮಾಡ್ತೀವಿ. ಸೊ ನಮಗೊಂದು ಅರಿವಿರಬೇಕು ಯಾವ ರೀತಿ ಎಲ್ಲ ನಮ್ಮನ್ನು ಹ್ಯಾಕ್ ಮಾಡ್ಬೋದು.
ಹೌದು.
ಸಿಂಪಲ್ ಸಿಂಪಲ್, ಕೊರಿಯಾದಲ್ಲಿ ಎಷ್ಟೋ ಕ್ರೈಮ್ಸ್ ನಡೀತಿದೆ. ಏನಂದರೆ ಜಸ್ಟ್ ನೀವು ಯೂಸ್ ಮಾಡ್ತಿರೋ ಫೋನ್ ಕ್ಯಾಮ್ರಾದಿಂದನೇ ನಿಮ್ಮನ್ನ ರೆಕಾರ್ಡ್ ಮಾಡಿಬಿಟ್ಟು ಅದು ಎಲ್ಲೋ ಕಂಟೆಂಟ್ ಬರ್ತಿದೆ. ಸೊ ಆ ರೀತಿಯೆಲ್ಲ ಹ್ಯಾಕರ್ಸ್ ತುಂಬ ಜನ ಇದ್ದಾರೆ. ಅದ್ರ ಮೇಲೆ ಒಂದು ಅಂದರೆ ಡಾರ್ಕ್ ವೆಬ್ ಹೇಗಿರುತ್ತೆ, ಅದು ಅಲ್ಲಿ ಹೇಗೆ ಜನರು ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಒಂದು ಜಿಸ್ಟಲ್ಲಿ ಇಲ್ಲಿ ಹೇಳ್ತಾರೆ. ಬಟ್ ಅದರಲ್ಲಿರೋ ಒಂದು ತುಣುಕು, ಒಂದು ಕಾನ್ಸೆಪ್ಟನ್ನ ತೊಗೊಂಡು ಈ ಸಿನಿಮಾ ಮಾಡಿದ್ದಾರೆ.
ಓಕೆ, ಈ ಸಿನಿಮಾ ನೋಡಿದ್ರೆ ಅಂದರೆ ಇಂಟರ್ನೆಟ್ ಯಾರೆಲ್ಲ ಯೂಸ್ ಮಾಡ್ತಾರೆ ಅವರು ಸೇಫ್ ಆಗ್ಬೋದಾ? ಅಂದರೆ ಮೀನ್ಸ್ ಸಿನಿಮಾ ನೋಡಿದ್ಮೇಲೆ ಏನೆಲ್ಲ ಹೇಗೆ ಬಚಾವ್ ಆಗ್ಬೋದು ಮತ್ತು ಏನೆಲ್ಲ ಯಾವ ರೀತಿ ಹ್ಯಾಕ್ ಮಾಡ್ತಾರೆ ಅನ್ನೋದು ಏನಾದರೂ ಗೊತ್ತಾಗುತ್ತಾ ಲಾಸ್ಟ್ಗೆ?
ಸ್ವಲ್ಪ ಮಟ್ಟಿಗೆ ಗೊತ್ತಾಗುತ್ತೆ.
ಹ್ಞೂ,
ಬಟ್ ಇಂಟರ್ನೆಟ್ ಯೂಸ್ ಮಾಡೋರು ಸೇಫ್ ಅಂತ ಹೇಳೋಕ್ಕಾಗಲ್ಲ.
ಆಗಲ್ಲ. ಓಕೆ.
ಎಷ್ಟು ಸೇಫ್ ಅಂದರೆ ನಾವು ಅಂದರೆ ಯಾವುದೋ ಗೊತ್ತಿಲ್ಲದಿರೋ ನಂಬರಿಂದ ಅಥವಾ ಗೊತ್ತಿಲ್ಲದಿರೋ ಇದರಿಂದ ಮೆಸೇಜ್ ಅಥವಾ ಕಾಲ್ ಬಂದರೆ ರೆಸ್ಪಾಂಡ್ ಮಾಡೋಕ್ಕೆ ಹೋಗಬಾರ್ದು. ಆಮೇಲೆ ಇನ್ನೊಂದು ಏನಂದರೆ, ಆದಷ್ಟು ನಮ್ಮ ವೈಫೈ ಅಥವಾ ನಮ್ಮ ಪಾಸ್ವರ್ಡ್ಗಳನ್ನ ಆದಷ್ಟು ಸೆಕ್ಯೂರ್ಡ್ ಇಡಬೇಕು. ಹೋಗಿ ಬಂದವರಿಗೆಲ್ಲ ಈಗ ಮಾಸ್ಕ್ಡ್ ಆಧಾರ್ ಅಂತ ಬಂದಿದೆ ಅದೇ ಕಾರಣಕ್ಕೆ.
ಹ್ಞೂ,
Because ನಿಮ್ಮ ಆಧಾರ್ ನಂಬರ್ ಸಿಕ್ಬಿಟ್ರೆ ಏನು ಎಂಥ ಕ್ರೈಮ್ ಬೇಕಾದ್ರೂ ಮಾಡ್ಬೋದು. ನಿಮ್ಮ ಫಿಂಗರ್ ಪ್ರಿಂಟ್ ಸಿಕ್ಬಿಡುತ್ತೆ, ನಿಮ್ಮ ರೆಟಿನಾ ಸಿಕ್ಬಿಡುತ್ತೆ, ಆಧಾರ್ ಇನ್ಫಾರ್ಮೇಷನು, ನಿಮ್ಮ ನಂಬರ್ ಸಿಕ್ಬಿಟ್ರೆ ನಿಮ್ಮ ಲೈಫೇ. ಆಧಾರ್ ನಿಮ್ಮ ನಂಬರ್ ಸಿಕ್ಬಿಟ್ರೆ, ಫೋನ್ ನಂಬರ್ ಸಿಕ್ಬಿಟ್ರೆ, ಫೋನ್ ಆ್ಯಕ್ಸಸ್ ಸಿಕ್ಬಿಟ್ರೆ, ಫೋನ್ ನಮ್ದು ಈಗ ಸೆಕೆಂಡ್ ಬ್ರೈನ್ ಬಂದು ಆಗಿಬಿಟ್ಟಿದೆ.
ಹೌದು ಹೌದು. ಫೋನ್ ಆಕ್ಸೆಸ್ ಸಿಕ್ತು. ಹೌದು,
ನಮ್ಮ ದುಡ್ಡು ಅಲ್ಲಿರುತ್ತೆ, ನಮ್ಮ ಅಕೌಂಟ್ಸ್ ಅಲ್ಲಿರುತ್ತೆ, ನಮ್ಮದು ಸೀಕ್ರೆಟ್ಸ್ ಅಲ್ಲಿರುತ್ತೆ, ಎಲ್ಲ ಅದರಲ್ಲೇ ಇರುತ್ತೆ.
ನಿಜ.
ಸೆಕೆಂಡ್ ಬ್ರೈನ್ ಅದು. ಸೊ ಆ ಮೊಬೈಲ್ ಹ್ಯಾಕ್ ಮಾಡಿಬಿಟ್ರೆ ನಿಮ್ಮ ಲೈಫೇ ಹ್ಯಾಕ್ ಮಾಡ್ದಂಗೆ ಅದು.
ಹೌದು, ಜಸ್ಟ್ ನಂಬರ್ ಇದ್ದರೆ ಸಾಕು, ಅಕೌಂಟು ಅವ್ರು ಇದಕ್ಕೆ ಇದು ಮಾಡ್ಕೋಬೋದು.
ಸೊ ಹಾಂ, ಹೌದು. So it's very risky world. Internet ಅನ್ನೋದು ಎಷ್ಟು ನಮಗೆ ಹೆಲ್ಪ್ಫುಲ್ ಅಷ್ಟೇ it's a Danger ಅಂತಲೇ ಹೇಳ್ಬೋದು.
danger.
ಅದ್ರ ಮೇಲೇ ಆಧಾರಿತ ಈ ಸಿನಿಮಾ.